Hello friends, welcome back to my YouTube channel. ಇವತ್ತು ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಹಳ ಹಿಂದಿನ ಕಾಲದಿಂದಲೂ ನಮ್ಮ ಈ ಪೂರ್ವಜರು ಯಾವ ರೀತಿ ಆಹಾರ ಪದಾರ್ಥಗಳನ್ನು ಯಾವ ರೀತಿ ಸಂರಕ್ಷಣೆ ಮಾಡ್ತಿದ್ರು ಅದ್ರ ಬಗ್ಗೆ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಬ್ರೇಕ್ಫಾಸ್ಟ್ ಕೂಡ ದೋಸೆ. ಇದ್ರ ಜೊತೆಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಅದರ ಬಗ್ಗೆ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಪೂರ್ವಜರು ಯಾವುದೇ ಒಂದು ವಿಷದ ಪದಾರ್ಥಗಳ ಇಲ್ದೇ ಯಾವ ಥರ ಒಂದು ಕಾಳುಗಳನ್ನೆಲ್ಲ ರಕ್ಷಣೆ ಮಾಡ್ತಿದ್ರು ಅನ್ನೋದನ್ನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಹೆಸ್ರು ಕಾಳುಗಳಾಗಲಿ, ಮಡಿಕೆ ಕಾಳು ಅಥವಾ ಮನೆಯಲ್ಲಿ ಯಾವುದೇ ಒಂದು ಬೇಳೆ ಪದಾರ್ಥಗಳಾಗಲಿ ಅವನ್ನೆಲ್ಲ ಅವರು ಯಾವ ರೀತಿ ಅಂದರೆ ಅರಿಶಿನ ಮತ್ತು ಉಪ್ಪನ್ನು ಬಳಸ್ತಾಯಿದ್ರು ಅಥವಾ ಒಣ ಮೆಣಸಿನ್ಕಾಯಿ, ಬೇವಿನ ಸೊಪ್ಪು ಹಾಕಿ ಕೆಡ್ದಂಗೆ ನೋಡ್ಕೊಳ್ತಾಯಿದ್ರು. ಇದರ ಜೊತೆಗೆ ಈ ಥರ ಮಡಿಕೆಗಳನ್ನು ಅಥವಾ ಸೋರೆಗಳನ್ನು ಅಂತ ಕರೀತಾರೆ, ಇದನ್ನು ಈ ರೀತಿ ಸಂರಕ್ಷಣೆ ಮಾಡ್ತಿದ್ರು. ಇದರಲ್ಲಿ ಬೇಳೆಕಾಳುಗಳನ್ನು ಈ ರೀತಿ ಮಡಿಕೆಗಳಲ್ಲಿ ಇಡ್ತಾಯಿದ್ರು. ಇದು ಬೇಸಿಗೆ ಕಾಲದಲ್ಲಿ ತುಂಬ ತಣ್ಣಗಾಗಿರುತ್ತೆ. ನಾವೇನು ಫ್ರಿಜ್ ಯೂಸ್ ಮಾಡ್ತೀವಲ್ಲ, ಹಿಂದಿನ ಕಾಲದಲ್ಲಿ ಈ ಮಡಿಕೆಗಳೇ ಆಗಿತ್ತು. ನಾವಿವಾಗೆಲ್ಲ ಏನು ಫ್ರಿಜ್ಜಲ್ಲಿ ಇಡ್ತೀವಲ್ಲ, ಅದೇ ಥರ ಹಿಂದಿನ ಕಾಲದಲ್ಲಿ ಈ ರೀತಿ ಮಡಿಕೆಗಳಲ್ಲಿ ಪದಾರ್ಥಗಳನ್ನು ಅಥವಾ ಕಾಳುಗಳನ್ನೆಲ್ಲ ಹಾಕಿ ಇಡ್ತಾಯಿದ್ರು. ನಂತರ ಈ ದೊಡ್ಡ ದೊಡ್ಡ ದವಸ ಧಾನ್ಯಗಳಂದರೆ ಜೋಳ, ರಾಗಿ ಅವನ್ನೆಲ್ಲ ಯಾವ ರೀತಿ ರಕ್ಷಣೆ ಮಾಡ್ತಿದ್ರು ಅಂದರೆ ಈ ರೀತಿ ನೆಲಮಾಳಿಗೆ ಎಲ್ಲ ಮಾಡ್ತಾಯಿದ್ರು. ಈ ಥರ ಮನೆ ಒಳಗಡೆನೂ ಮಾಡಿಸ್ಕೋತಾಯಿದ್ರು ಅಥವಾ ಹೊರಗಡೆನೂ ಅಗೆವಂತ ಮಾಡ್ತಾಯಿದ್ರು. ಈಗಂತೂ ಅದು ಯಾವುದೂ ಇಲ್ಲೇ ಇಲ್ಲ. ಇದು ನಮ್ಮ ಹಳೆ ಮನೆಯಲ್ಲಿರ್ತಕ್ಕಂಥ ಒಂದು ನೆಲಮಾಳಿಗೆ. ಈಗ ನಾವಿಲ್ಲಿ ಏನೂ ಹಾಕ್ತಾಯಿಲ್ಲ. ಈಗೆಲ್ಲ ನಾವು ಔಷಧಿಗಳನ್ನು ಸ್ಪ್ರೇ ಮಾಡಿ ರಕ್ಷಣೆ ಮಾಡ್ತಾ ಇರ್ತೀವಿ ಅಥವಾ ಪೌಡ್ರನ್ನೆಲ್ಲ ಹಾಕಿ ರಕ್ಷಣೆ ಮಾಡ್ತೀವಿ. ಇದ್ರ ಜೊತೆಗೆ ಒಂದು ಸರ್ಕಾರದ ಯೋಜನೆ ಕೂಡ ನಮ್ಮೂರಿಗೆ ಬಂದಿತ್ತು. ಅದು ಅಂದರೆ ಈ ರೀತಿ ಬೀಜಗಳನ್ನು ಕೊಟ್ಟೋಗಿದ್ರು ಅವರು. ಅಂದರೆ ಇದರಲ್ಲಿ ಸುಮಾರು ಒಂದು 14 ಥರದ ಬೀಜಗಳು ಇದ್ವು. ಇವನ್ನು ಯಾವ ರೀತಿ ಅಂದರೆ ನಾವು ನಮ್ಮ ಮನೆಯಲ್ಲಿ ಮನೆಯ ಮುಂದ್ಗಡೆ ಜಾಗ ಇದ್ದರೆ ಅಥವಾ ಪಾಟ್ಗಳಲ್ಲಾದರೂ ಹಾಕ್ಕೊಂಡು ಯಾವುದೇ ಒಂದು ಮೆಡಿಸನ್ನ ಸ್ಪ್ರೇ ಮಾಡದೆ ಬೆಳ್ಕೊಂಡು ನಮ್ಮ ತರಕಾರಿಗಳನ್ನು ನಾವೇ ತಿನ್ನಬೇಕು, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಈ ಯೋಜನೆನ ಜಾರಿಗೆ ತಂದಿದ್ದರು. ಈ ಥರ ತರಕಾರಿ ಬೀಜಗಳನ್ನೆಲ್ಲ ಕೆಲವು ರೈತರಿಗೆ ಕೊಟ್ಟೋದ್ರು. ನಂತರ ಯಾಕೋ ಗೊತ್ತಿಲ್ಲ, ಅವರ ಒಂದು ಈ ಯೋಜನೆ ಅಲ್ಲಿಗೆ ನಿಂತಿತ್ತು. ಈ ಯೋಜನೆ ಉದ್ದೇಶ ಕೂಡ ಒಳ್ಳೆಯದೇ. ಯಾವುದೋ ಒಂದು ಕೆಮಿಕಲ್ ಸ್ಪ್ರೇ ಮಾಡದೆ ತರಕಾರಿಗಳನ್ನು ನಾವೇ ಬೆಳ್ಕೊಂಡು ತಿನ್ನೋದು ತುಂಬಾ ಒಳ್ಳೆಯದು. ಆದರೆ ಇದು ಫಲಕಾರಿಯನ್ನು ಆಗಲಿಲ್ಲ. ಇವತ್ತು ನಾವು ಹೊಲಗಳಲ್ಲಿ ಏನು ಸ್ಪ್ರೇಗಳನ್ನು, ಔಷಧಿಗಳನ್ನೆಲ್ಲ ಸ್ಪ್ರೇ ಮಾಡಿ ತಿಂತಾ ಇರ್ತೀವಲ್ಲ ತರಕಾರಿಗಳನ್ನು, ಅದರಿಂದಲೇ ತುಂಬ ಥರದ ಕಾಯಿಲೆಗಳು, ತುಂಬ ಥರ ಕ್ಯಾನ್ಸರ್ ಅಂತ ಮಾರಕ ಕಾಯಿಲೆಗಳು ಬರ್ತಾ ಇದೆ. ಚಿಕ್ಕ ಚಿಕ್ಕ ವಯಸ್ಸಲ್ಲೆಲ್ಲ ಕಿಡ್ನಿ ಫೇಲ್ಯೂರ್ ಆಗೋದು, ಈ ಥರ ಒಂದು ದೊಡ್ಡ ದೊಡ್ಡ ಕಾಯಿಲೆಗಳು ನಾವೆಲ್ಲ ನೋಡ್ತಾ ಇದ್ದೀವಿ. ಈ ಥರ ಸುಮಾರು ವೆರೈಟಿ ಹೀರೆಕಾಯಿಯಿಂದ ಹಿಡಿದು ಪ್ರತಿಯೊಂದು ಬೆಂಡೆಕಾಯಿಯಿಂದ ಪ್ರತಿಯೊಂದು ಸೊಪ್ಪಿನ ಬೀಜಗಳನ್ನು ಕೂಡ ಅವ್ರು ಕೊಟ್ಟಿದ್ದರು. ಇದರ ಉಪಯೋಗ ಕೆಲವೊಬ್ಬ ರೈತರಿಗೆ ಆಯಿತು, ಇನ್ನು ಎಲ್ರಿಗೂ ಅಂತೂ ಆಗಲಿಲ್ಲ. ಇದು ಪರಿಪೂರ್ಣ ಆಗಬೇಕಂದ್ರೆ ಸರ್ಕಾರ ಇನ್ನೂ ಹೆಚ್ಚಿನ ಕ್ರಮವನ್ನು ತೆಗೆದುಕೋಬೇಕು. ಈ ಬೀಜಗಳ ಜೊತೆಗೆ ಮಾಹಿತಿಯನ್ನು ಕೂಡ ಚೆನ್ನಾಗಿ ನೀಡಿದರು. ಇನ್ನು ಕೆಲವು ರೈತರುಗಳು ಕೆಲವರು ಈ ರೀತಿ ಬೆಳ್ಕೊಂಡು ಕೂಡ ತಿಂದಿದ್ದಾರೆ. ನಾ ಹೇಳಿದ್ನಲ್ಲ, ಕೆಲವರಿಗೆ ಜಾಗ ಇರೋರಿಗೆ ಇದು ಉಪಯೋಗ ಆಗಿದ್ದೆ ಅಂತ. ಇನ್ನು ಚಿಕ್ಕ ಚಿಕ್ಕ ಪಾಟ್ಗಳಲ್ಲೆಲ್ಲ ಬೆಳೆದ್ರೆ ಅಷ್ಟೊಂದು ಇಳುವರಿ ಬರಲ್ಲ, ನೆಲದಲ್ಲಿ ಹಾಕಿದರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಹೊಲಗಳಲ್ಲಿ ಕೆಮಿಕಲ್ ಸ್ಪ್ರೇ ಮಾಡಿರೋದನ್ನ ತಿನ್ನೋದಕ್ಕಿಂತ ಈ ರೀತಿ ನಾವೇ ಬೆಳ್ಕೊಂಡು ನಾವೇ ತಿನ್ನೋದು ತುಂಬಾ ಒಂದು ಒಳ್ಳೆಯದು ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಸರ್ಕಾರದವರು ಪ್ರತಿ ತಿಂಗಳು ಹಳ್ಳಿಗಳಲ್ಲಿ BP sugar ಕೂಡ ಚೆಕ್ ಮಾಡ್ತಾರೆ. ಇದು ಕೂಡ ಆರೋಗ್ಯ ಕೇಂದ್ರದ ಒಂದು ಅತ್ಯುತ್ತಮ ಕೆಲಸ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಒಂದು ಗೆಣಸಿನ ಬಳ್ಳಿಯನ್ನು ಕೊಟ್ಟಿದ್ದರು ನೋಡಿ. ಇದು ಗೆಣಸು ಕೂಡ ಒಂದು ತೆಗೆದುಕೊಂಡಿದ್ದೆ. ಅದು ಕಲರು ನಾವು ಮಾಮೂಲಿ ಏನು ಉಪಯೋಗಿಸ್ತೀವಲ್ಲ ಆ ಥರ ಇಲ್ಲ, ಇದು ಸ್ವಲ್ಪ ಆರೆಂಜ್ ಕಲರ್ ಬರುತ್ತೆ. ನಾವು ಈ ಥರ ಕಲರ್ ಇರೋ ಗೆಣಸನ್ನು ಫಸ್ಟ್ ಟೈಮ್ ನೋಡಿದ್ದು. ನಾವೆಲ್ಲ ಬಿಳಿ ಗೆಣಸನ್ನು ಮಾತ್ರ ಉಪಯೋಗಿಸ್ತಿದ್ವಿ, ಆದರೆ ಇದು ಅದಕ್ಕಿಂತ ಹೆಚ್ಚು ವಿಟಮಿನ್ಸ್ ಇದೆ ಅಂತಲೇ ಹೇಳಿದರು. ಇದನ್ನು ನಾನು ಕಟ್ ಮಾಡಿ ಬೇಯಿಸಿ ಕೂಡ ನೋಡಿದೆ. ಟೇಸ್ಟು ಸ್ವಲ್ಪ ಸಪ್ಪೆ ಆಗ್ತಿತ್ತು, ಆದರೆ ಸ್ವೀಟ್ ಕಡಿಮೆ ಇತ್ತು. ಸೇಮ್ ಗೆಣಸೆ ಯಾವ ರೀತಿ ಇರುತ್ತೋ ಅದೇ ರೀತಿಯೇ ಇತ್ತು. ಆದರೆ ಇವರು ಕೊಟ್ಟಿರ್ತಕ್ಕಂಥ ಗೆಣಸಿನ ಬಳ್ಳಿ ಗೊತ್ತಿಲ್ಲ ಯಾಕೋ ಅದು ಬೆಳೀಲಿಲ್ಲ. ನಾನು ಈ ಗೆಣಸನ್ನು ನೀರಲ್ಲಿ ಕಟ್ ಮಾಡಿ ನೀರಲ್ಲಿ ಹಾಕಿ ಬೇಯಿಸಿ ಕೂಡ ನೋಡಿದೆ. ಕಲರ್ ಕೂಡ ಅಷ್ಟೇ ತುಂಬ ಆರೆಂಜ್ ಕಲರ್ ಬಂದಿತ್ತಿದು. ಈ ಮಾಮೂಲಿ ಗೆಣಸ್ಕಿನೂ ಈ ಗೆಣಸಲ್ಲಿ ತುಂಬ ವಿಟಮಿನ್ಸ್ ಇದೆ ಅಂತಲೇ ಹೇಳಿದರು. ಈ ಗೆಣಸನ್ನು ಪ್ರತಿಯೊಬ್ಬರು ಅಂದರೆ ಶುಗರ್ ಇರೋರು ಕೂಡ ತಿನ್ಬೋದು ಅಂತಲೇ ಹೇಳಿದರು. ನೋಡಿ ಯಾವ ಕಲರ್ ಇದೆ, ಆರೆಂಜ್ ಕಲರ್ ಬಂದಿದೆ ಇದು. ಇನ್ನು ಮಣ್ಣಿನ ಮಡಿಕೆಗಳು, ಹಿಂದಿನ ಕಾಲದಲ್ಲಿ ಮಣ್ಣಿನ ಮಡಿಕೆಗಳ ಬಗ್ಗೆ ಅವರು ತುಂಬಾ ವಿಶೇಷವಾದ ಕಾಳಜಿ ಕೂಡ ಹೊಂದಿದ್ರು. ಇದರಲ್ಲಿ ಅಡುಗೆ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಹೆಣ್ಮಕ್ಳಿಗಂತೂ ಇದು ತುಂಬ ತಾಳ್ಮೆ ಇರ್ತಿತ್ತು ಅಂತಲೇ ಹೇಳ್ತಾರೆ. ಹೆಚ್ಚು ಕಾಲ ಆಹಾರ ಧಾನ್ಯಗಳನ್ನು ಕೆಡದೆ ಉಳಿಯುವಂತಾಗಿಸಲು ಬಹಳ ಹಿಂದಿನ ಕಾಲದಿಂದಲೂ ಪ್ರಯತ್ನಗಳು ಕೂಡ ನಡೀತಾನೆ ಇದ್ದಾವೆ. ಇನ್ನು ಆಹಾರವನ್ನು ಒಣಗಿಸುವುದರಲ್ಲಿ ಕೆಲವು ವಿಧಾನಗಳು ಕೂಡ ಇದ್ದಾವೆ. ಬಿಸಿಲಿನಲ್ಲಿ ಒಣಗಿಸೋದು, ನೆರಳಿನಲ್ಲಿ ಒಣಗಿಸೋದು, ಹೊಗೆ ಹಾಕಿ ಒಣಗಿಸೋದು, ಮತ್ತು ಒಲೆ ಮೇಲೆ ಬಿಸಿ ಮಾಡುವುದು, ಉಪ್ಪು ಸವರಿ ಒಣಗಿಸೋದು ಇತ್ಯಾದಿ ಅತಿ ಸುಲಭ, ಅತ್ಯಂತ ಅಗ್ಗ ಹಾಗೂ ಹೆಚ್ಚಿನ ವಿಶೇಷ ಸಲಕರಣೆಯ ಅಗತ್ಯವಿಲ್ಲದೆ ಅನುಸರಿಸುವ ವಿಧಾನವಾಗಿದೆ ಇದು. ಬಹಳ ಹಿಂದಿನ ಕಾಲದಿಂದಲೂ ಇದು ಕೂಡ ಆಚರಣೆಯಲ್ಲಿದೆ. ನಾವು ಈ ರೀತಿ ಹಸಿ ಕೊಬ್ಬರಿನೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀವಿ, ಆದರೆ ಇದು ಉಪ್ಪಚ್ಚಿ ಇಟ್ಟರೆ ಸಾಕು, ಒಂದು 2-3 ದಿನ ಏನೂ ಆಗಲ್ಲ.
ಈ ಪದ್ಧತಿ ಕೂಡ ತುಂಬ ಹಿಂದಿನಿಂದ ಬಂದಿದೆ. ಹಿಂದಿನ ಒಂದು ಪದ್ಧತಿಗಳನ್ನು ನಾವು ಅನುಸರಿಸಿದರೆ ವಿಷಮುಕ್ತ ಆಹಾರವನ್ನು ನಾವು ಕೂಡ ಪಡಿಬೋದು. ಇವತ್ತಿನ ನಮ್ಮ ದೊಡ್ಡ ಪ್ರಯತ್ನವೆಂದರೆ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದೇ ಒಂದು ದೊಡ್ಡ ಕೆಲಸವಾಗಿದೆ. ಇನ್ನು ಕಾಳುಗಳನ್ನು ನಾವಿಲ್ಲಿ ಯಾವುದೇ ರೀತಿಯ ಮಸಾಲೆ ಪದಾರ್ಥಗಳಾಗಲಿ ಅಥವಾ ಕಾಳುಗಳಾಗಲಿ ಅರಿಶಿನವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡೋದ್ರಿಂದ ಹುಳುಗಳು ಕೂಡ ಬೇಗ ಆಗೋದಿಲ್ಲ. ನಂತರ ಒಂದು ಗಾಜಿನ ಬಾಟಲಾಗಲಿ ಅಥವಾ ಯಾವುದಾದ್ರೂ ಒಂದು ಚೀಲಗಳಲ್ಲಾಗಲಿ, ಟೆಫ್ಲಾನ್ ಕ್ಲಾತ್ ಆಗಿರಬೇಕು, ಅಂಥ ಒಂದು ಚೀಲಗಳಲ್ಲಿ ಈ ರೀತಿ ಸಂಗ್ರಹಣೆ ಮಾಡಿ ಇಡ್ಬೋದು. ಆದಷ್ಟು ವಿಷಮುಕ್ತ ಆಹಾರ ನಮ್ಮ ಗುರಿಯಾಗಬೇಕು. ಇನ್ನು ಇದರ ಜೊತೆಗೆ ನಾವು ಹುಣಸೆಹಣ್ಣನ್ನು ಕೂಡ ಅಷ್ಟೇ ಸ್ವಲ್ಪ ಇದು ಉಪ್ಪು ಹಾಕಿ ಈ ರೀತಿ ಸ್ಟೋರ್ ಮಾಡ್ಕೊಳ್ತಾ ಬರಬೇಕು. ನಾವಿಲ್ಲಿ ಉಂಡೆಗಳನ್ನು ಕಟ್ಟಿ ಇಡ್ತಾ ಇದ್ದೀನಿ, ಅಥವಾ ಹಾಗೇನೆ ಕೂಡ ಶೇಖರಣೆ ಮಾಡ್ಬೋದು. ಈ ರೀತಿ ಉಪ್ಪಾಕಿ ಇಡೋದ್ರಿಂದ ಕಲರ್ ಕೂಡ ಬೇಗ ಕಪ್ಪಾಗೋದಿಲ್ಲ, ಹುಳುಗಳು ಕೂಡ ಆಗೋದಿಲ್ಲ ಅಂತ ಅಷ್ಟೇ. ನಂತರ ನಾವು ಚೀಲಗಳಲ್ಲಿ ಅಥವಾ ಬಾಕ್ಸ್ಗಳಲ್ಲಿ ಪೇಪರ್ ಹಾಕಿ ಕೂಡ ಈ ರೀತಿ ಶೇಖರಣೆ ಮಾಡಿ ಇಡ್ಬೋದು. ಇನ್ನು ನಮ್ಮ ಜೀವನ ಪರಿಪೂರ್ಣವಾಗಲು ನಾವು ಏನು ಬದಲಾಯಿಸಬೇಕು? ನಮ್ಮ ಆರೋಗ್ಯವನ್ನು ಸುಧಾರಿಸಲು ನಾವು ಏನು ಮಾಡಬೇಕು? ಸಾವಯವ ಕೃಷಿ ಮೊರೆ ಹೋಗಬೇಕಾ ಅಥವಾ ನಮ್ಮ ಆಹಾರ ಪದ್ಧತಿಯಲ್ಲಿ ಬದಲಾಯಿಸಬೇಕಾ? ಹಿಂದಿನ ಕಾಲದ ಪದ್ಧತಿ ಮತ್ತೆ ಬರಬೇಕಾ? ಈ ಥರದ ಒಂದು ಪ್ರಶ್ನೆಗಳು ಕೂಡ ನಮ್ಮಲ್ಲಿ ಮೂಡ್ತವೆ. ಯಾವುದೇ ಸರ್ಕಾರಗಳಾಗಲಿ ಅಥವಾ ಕುಟುಂಬ ಕಲ್ಯಾಣ ಇಲಾಖೆಗಳಾಗಲಿ ಅವು ಮಾಡೋ ಕೆಲಸಕ್ಕಿಂತ ಮೊದಲು ನಮ್ಮ ಮನೆಯಲ್ಲಿ ನಾವೇ ಮೊದಲು ಸುಧಾರಿಸ್ಕೋಬೇಕು. ಆರೋಗ್ಯದಲ್ಲಾಗಲಿ ಆಹಾರ ಪದ್ಧತಿಯಾಗಲಿ ನಾವೇ ಮೊದಲು ಅದನ್ನ ಬದಲಾವಣೆಯನ್ನು ತರಬೇಕು. ಎಲ್ಲವನ್ನು ನಾವು ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ನಮಗೆ ಎಷ್ಟಾಗುತ್ತೋ ಅಷ್ಟು ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೋಬೇಕು. ನಾವೆಲ್ಲ ಗಳಿಸಿದ್ದಾಗಲಿ ಅಥವಾ ಉಳಿಸಿದ್ದಾಗಲಿ ಇದರ ಮಧ್ಯೆ ಬಿಟ್ಟು ಹೋಗುವ ಒಂದು ಸಂದರ್ಭ ಅಂತೂ ಬರುತ್ತಲ್ಲ. ಇರುವಷ್ಟು ದಿನ ಖುಷಿಯಿಂದ ಇರುವುದೇ ಜೀವನ ಆಗಬೇಕು. ಇದು ನಮ್ಮ ಒಂದು ಸಣ್ಣ ಪ್ರಯತ್ನ ಅಷ್ಟೇ. Thank you.